ತುರುವೇಕೆರೆ ತಾಲೂಕಿನ ದಂಡಿನ ಶಿವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಸಬಾ ಹೋಬಳಿಗೆ ಸೇರಿದ ಕುಣಿಕೇನಹಳ್ಳಿ ಗ್ರಾಮಕ್ಕೆ ಅಂಟಿಕೊಂಡಿರುವ ಬಲಮಾದಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 5ರಲ್ಲಿ 30 ಗುಂಟೆ ಜಮೀನು ರಂಗನಾಥಪುರವಾಸಿ ದಲಿತ ಕುಟುಂಬದ ಗಂಗಣ್ಣನವರಿಗೆ ಬಗರ್ ಹುಕುಂ ಸಾಗುವಳಿ ಮಂಜೂರು ಆಗಿದ್ದು, ಅದರಂತೆ ಅನುಭವದಲ್ಲಿರುವ ಭೂಮಿಗೆ ಬಲಮಾದಿಹಳ್ಳಿ ಗ್ರಾಮದ ಲಿಂಗಾಯತ ಜನಾಂಗದ ಬಲಾಢ್ಯರು ರಾತ್ರಿ ವೇಳೆಯಲ್ಲಿ ಅಕ್ರಮವಾಗಿ ಅದರಂತೆ ಅನುಭವದಲ್ಲಿರುವ ಭೂಮಿಗೆ ಬಲಮಾದಿಹಳ್ಳಿ ಗ್ರಾಮದ ಲಿಂಗಾಯತ ಜನಾಂಗದ ಬಲಾಢ್ಯರು ರಾತ್ರಿ ವೇಳೆಯಲ್ಲಿ ಅಕ್ರಮವಾಗಿ ಪ್ರವೇಶಿಸಿ ಸಂಚಿ ಬೇಲಿಯನ್ನ ನಿರ್ಮಿಸಲು ಬಂದು ಇದನ್ನು ತಡೆಯಲು ಬಂದ ಗಂಗಣ್ಣ ಎಂಬ ದಲಿತರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಛಲವಾದಿ ಮಹೋತ್ಸವದ ಪ್ರಧಾನ ಕಾರ್ಯದರ್ಶಿ ಕುಣಿಕೇನಹಳ್ಳಿ ಜಗದೀಶ್ ಆರೋಪಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಭೂಮಿಯನ್ನ ಹಸನು ಮಾಡಿ ಹುರುಳಿ ಮತ್ತು ಜೋಳ ಬೆಳೆಯನ್ನ ಹಾಕಿರುವ ಈ ಭೂಮಿಯು ಗಂಗಣ್ಣನವರ ಮನೆ ಮತ್ತು ಈ ಜಮೀನಿಗೆ ಕಾಣುವಂತೆ ಇದ್ದು, ಶುಕ್ರವಾರ ರಾತ್ರಿ ಸುಮಾರು 7:30 ಸಮಯದಲ್ಲಿ ನಮ್ಮ ಮನೆಯಿಂದ ಹೊರಗೆ ಬಂದು ಜಮೀನಿನ ಕಡೆ ನೋಡಿದಾಗ ನಮ್ಮ ಜಮೀನಿನಲ್ಲಿ ಬ್ಯಾಟರಿ ಬೆಳಕುಗಳು ಕಾಣ್ತಿದ್ದುದನ್ನು ಕಂಡು ಗಾಬರಿಯಿಂದ ಜಮೀನಿನ ಮಾಲೀಕರಾದ ದಲಿತ ಕುಟುಂಬದ ಗಂಗಣ್ಣ ಅನ್ನೋರು ನೋಡಿ ತಕ್ಷಣ ಜಮೀನಿನ ಕಡೆ ಬಂದಾಗ ಪಕ್ಕದ ಜಮೀನಿನ ಬಲಮಾದಿಹಳ್ಳಿ ಗ್ರಾಮದ ಸವರ್ಣೀಯರಾದ ಬಸವರಾಜ್, ಮಲ್ಲಿಕಾರ್ಜುನ್, ಚಂದ್ರಶೇಖರ್ ಜೊತೆಗೆ ಇನ್ನಿಬ್ಬರು ಮಹಿಳೆಯರು ಸೇರಿದಂತೆ ಇದಲ್ಲದೆ ಹೊರಗಿನಿಂದ ಬಂದಂತಹ 3-4 ಜನರು ಗಂಗಣ್ಣನವರ ಜಮೀನಿನಲ್ಲಿ ಅಕ್ರಮವಾಗಿ ಕಲ್ಲು ಕಂಬಗಳನ್ನು ನೆಡಲು ಮುಂದಾಗಿದ್ರು. ಅದೇ ಸಮಯದಲ್ಲಿ ಜಮೀನಿನ ಮಾಲೀಕ ಗಂಗಣ್ಣನವರು ನಮ್ಮ ಜಮೀನಿನಲ್ಲಿ ಯಾಕೆ ನೀಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಏಕಾಏಕಿ ಆತನ ಮೇಲೆ ಕಂಡ ಎಲ್ಲ ವ್ಯಕ್ತಿಗಳು ಎರಗಿ ಮನಬಂದಂತೆ ಥಳಿಸಿ ಕಬ್ಬಿಣದ ರಾಡ್ನಿಂದ ಹೊಡೆದು 74 ವರ್ಷಕ್ಕೂ ಹೆಚ್ಚು ವಯಸ್ಸಿನ ಗಂಗಣ್ಣ ಅವರಿಗೆ ಪೊಲೀಸ್ ಇಲಾಖೆಯು ಸೂಕ್ತ ರಕ್ಷಣೆ ನೀಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಿಮ್ಮಯ್ಯ, ಕಲ್ಲಗೋರನಹಳ್ಳಿ ಗಂಗಣ್ಣ, ಶಿವಮ್ಮ, ಪುಷ್ಪ, ಪಾರ್ವತಿ, ಲೋಕೇಶ್, ಬಸವರಾಜು, ಪ್ರಸನ್ನ, ಶಂಕರಯ್ಯ, ಗಿರೀಶ್, ಮಧು, ರಮೇಶ್ ಸೇರಿದಂತೆ ಹಲವರು ಹಾಜರಿದ್ದರು. ಸುರೇಶ್ ಬಾಬು ಎಂ, ತುರುವೆ.
ಎಲ್ಲೋಯ್ತು?
ಹಲೋ, ಎಲ್ಲಿದ್ದೀಯಣ್ಣ?
ನೀವು
ಎಲ್ಲಿದ್ದೀರಾ? ಆ ತಾವರೆಕೆರೆನಾ?
ಆತಿಲ್ಲ, ಹೊಸ್ದಾಗಿ ಗೊತ್ತಲ್ಲ, ತಂತಿ ನೋಡ್ರೆ ಗೊತ್ತಾಗುತ್ತೆ.
ಬನ್ನಿ ಬನ್ನಿ ಬೇಗ. ಸರ್ಕಸಲ್ಲಿಗೆ ಬಂದು ರೈಟಿಗೆ ಬನ್ನಿ.
ಅಧಿಕಾರಿಗಳೇ ಎಲ್ಲಿದ್ದೀರಾ?
ಅವ್ರದ್ದು ಅದೇ ಐಡಿಯಾ ಇದ್ದಿದ್ದು. ಈಗ ಹೆಂಗಿದ್ರು ಕಿತ್ತಾಕ್ಬಿಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಬಿಡೋಣ. ಅವ್ರು ಹಂಗೆ ಮಾಡೋರು ಹಗಲು ಹೊತ್ತಲ್ಲಿ ಮಾಡ್ಬೇಕಾಯ್ತು, ನೈಟ್ ಹೊತ್ತಲ್ಲಿ ಯಾಕೆ ಬಂದು ಹಿಂಗೆ ಮಾಡಿ ಎಲ್ಲ ಬಿಟ್ಟು ನೈಟ್ ಹೋಗ್ಬೇಕು? ಈಗ ನೋಡ್ರಿ, ಈಗ ಹಂಗಿದ್ರೆ ಈಗ ಬರ್ಬೋದಲ್ಲ. ಈಗ ನಮ್ದೇ ಅಂತ ಬಂದು ಎಲ್ಲ ಅಲ್ಲಿ ತನಕ ಅವ್ರದೇನೆ, ಇಲ್ಲಿಂದ ಹಿಡಿದು ನೋಡಿ ಅಲ್ಲಿ ತನಕ ಲೋಕೆಂದು ಅದು ಅವ್ರದ್ದು ನೋಡ್ರಿ.
ಆ ಕೆಳಗಡೆನೂ ಕೆಳಗಡೆ.
ಆ ಕಡೆ ಅವ್ರು ಈ ಕಡೆಯಿಂದ ಬರ್ತಾರೆ ಹಿಂಗೆ.
ಒಂದೇ ಒಬ್ಬರದೇ ಇವ್ರದೇ ಲೋಕಿದೆ. ಇವ್ರು ಏಕಾಏಕಿ ನೈಟ್ ಬಂದು ಮಾಡ್ಕೊಂತ ಇರಾರ ಹೇಳಿ.
ಒಟ್ಟು ಮಾಡಿ ಇವ್ರ ಮೇಲೆ ಪೆನಲ್ಟಿ ಹಾಕ್ಸಿ.
ದೊಡ್ಡ ಕತೆ ಮಾಡೋರು ಇಲ್ಲಿ.
ಇನ್ನೊಂದ್ ಸೆಕೆಂಡ್ ಸುಮಾರು ವರ್ಷದಿಂದ
ಇದು ಆಕ್ಚುಲಿ ದುರಸ್ತು ಜಮೀನು ಕರೆಕ್ಟಾಗಿ ಹದ್ದುಬಸ್ತ್ ಹಾಕೊಂಡ್ರೆ ಯಾರೇ ಆಗ್ಲಿ ತಿಗಾ ಮುಚ್ಚಿ ಬಿಟ್ಬಿಡೋರ. ಇವನೇನ್ ದೊಡ್ಡವನಲ್ಲ ಲೋಕೇಶ, ಇನ್ನೊಬ್ನೇನ್ ದೊಡ್ಡವನಲ್ಲ. ಆ ಜಮೀನ್ ಇರೋದು ಅಲ್ಲೇ ಐತೆ ನೋಡ್ರಿ, ಅಲ್ಲಿ ಅದನ್ನ ಬಿಡಿಸ್ಕೊಬೇಕಾಗಿರೋದು ಅವ್ರು.
ಆ ಕಡೆ
ಇಲ್ಲಿ ಕೇಳ್ರಿ, ವಾಸ್ತವ
ಬರ್ರಿ, ನಾವೇ ಸರ್ವೇಗ್ ಹಾಕ್ಸಿ ನಾವೇ ಕ್ಲೀನ್ ಮಾಡ್ತೀವಿ,
ಅದು ಇಷ್ಟೋದಲ್ಲ ಅದು.
ನಾವೇ ಹೇಳೋದು, ಜಮೀನು ಅದು ಬಿಡಿಸ್ಕೊಬೇಕಾಗಿರೋದು.
ಕೊಡ್ತೀವಿ ಅಂದ್ರೆ ಬರಕ್ ರೆಡಿ ಇಲ್ಲ.
ಹಾಂ,
ಅದು ಅವ್ರ ಜನಾಂಗದವ್ರೆ, ಅವರೇ ಅಣ್ಣ ತಮ್ಮದಿರು. ಅವ್ರದ್ದು ಬಿಡ್ಸಕ್ ಹೋದ್ರೆ ಅವ್ರೇನ್ ಮಾಡ್ತಾರೆ, ಆ ಕಡೆಗೆ ಜರುಗ್ತಾರೆ.
ಅಣ್ಣ ಒಂಚೂರು ಸರಿ ಬಾ.
ಹಾ ಹಾ
ಆ ಕಡೆಗೆ ಜರುಗ್ತಾ ಹೋದಾಗ ಇವ್ರದ್ದೇ ಆ ಕಡೆ ಅಲ್ಲಿ 500ರಿಂದ 600 ಗಿಡ ಅಡಿಕೆ ಗಿಡ ಐತೆ, ಅದನ್ನ
ಹಾ.
ಸರಿ ಆಯ್ತು.
ಬಿಟ್ಕೊಡ್ಬೇಕಂತಲ್ಲ ಅಂತ ಈ ಕಡೆಗೆ.
ಸರಿ, ಪಾದುಗಳು ಯಾರವು? ಪಾದುಗಳಿರೋ ಅಲ್ಲಿ ಬಿಟ್ಟೋಗೋರಲ್ಲ.
ಇಲ್ಲ ಇಲ್ಲ.
ಪಾದಗಳು ಅವರವೇ. ಈ ನೈಟ್ ನೈಟೇ ಬಂದು ನಮ್ದಿದು ಅಂತ ಹಾಕಕ್ ಬಂದವ್ರೆ, ಅಷ್ಟೊತ್ತಿಗೆ ಇವ್ರು ತಡೆದವ್ರೆ. ಲೆಕ್ಕ ಹಾಕಲ್ಲ ನೋಡ್ಲಿ, ಈಗ ಲೈಟ್ ಕಂಬ ನೈಟ್ ನೈಟ್ ಹಾಕಕ್ ಬಂದು ತಡೆದವ್ರೆ. ಇಲ್ಲ ಯಾಕಪ್ಪ ಈಗ ನೈಟ್ ಹಾಕಕ್ ಬಂದಿದ್ರೆ ನೀವು ನಮ್ಮ ಜಮೀನಲ್ಲಿ ಅಂತ ಕೇಳೋರು ಇವ್ರು. ಆವಾಗ ಅವ್ರನ್ನೇ ಇವ್ರನ್ನೇ ಹಿಡ್ಕೊಂಡು ಅವ್ರು ಹೊಡೆದವ್ರೆ, ಇವ್ರನ್ನೇ ಅವರೇ ಹೊಡೆದಿರೋದು. ಅವ್ರ ತಂದೆ ಬರ್ತಾರೆ ಈಗ ತೋರಿಸ್ತೀನಿ. ಹಂಗೆ ಅವ್ರದ್ದಾಗಿದ್ರೆ ಈಗ ಹಗಲೊತ್ತು ಬರೋಕ್ಕಾಗ್ತಿಲ್ವೇನಣ್ಣ? ಉದಾಹರಣೆ ನಾನು ಕೇಳೋದು, ಹಗಲೊತ್ತು ಬಂದು ಕೆಲಸ ಮಾಡ್ಕೊಂಬೋದಾಯ್ತಲ್ಲ, ನೈಟ್ ಯಾಕೆ ಮಾಡಬೇಕು? ರಾತ್ರಿ ದೌರ್ಜನ್ಯ ಅದು,
ರಾತ್ರೋರಾತ್ರಿ ಒತ್ತಲಿಸುವ ಕಾರ್ಯಕ್ರಮ. ಒತ್ತಲಿಸ್ಕೊಳ್ಳೋದು ಪದ್ಧತಿ ಅಲ್ಲ ಅಲ್ಲ, ಒತ್ತಲಿಸುವ ಕಾರ್ಯಕ್ರಮ, ಒತ್ತುವರಿ ಬೇಡ.
ಒತ್ತುವರಿ ಮಾಡುವ ಕಾರ್ಯಕ್ರಮ.
ಯಾವ್ದು ಇದು?
ನಮ್ಮ ಪುಷ್ಪನೂ ಬರ್ತಾಳೆ.
ಏ ಬಾರ ನೀನ್ವೇ, ಬಾರ ಬಾರ ನಿಂತ್ಕೊ ಬಾರ.
ಯೋಗಮಣಿ ಕೆಲಸ. ಬಾ ಬಾ ಬಾ,
ಮುಳ್ತಂತೆ.
2 ನಿಮಿಷ
ಏ ನಿಧಾನ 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 ನಿಧಾನ, ಕಾಲಿಸ್ಬೇಕ.
ಬಾಯ್ ಕಡಿಕೆ.
ಬಾರವ ಈ ಕಡೆಗೆ.
ಹಿಂದಕ್ಕೆ ಬಾರಿ ಕಡಿಕೆ, ಹೊಲ್ ಕಡಿಕೆ.
ಈಗ ಝೂಮ್ ಮಾಡ್ತಾವ
ಏ ಬಿದ್ದಿಯಾ?
ಏನೋ ಬಾಬು, ಈಗ ಝೂಮ್ ಮಾಡ್ತಾವ ನಾನು ಕಾಲು.
ಓ
ಇದು ರೇಟ್ ಆಗಿರೋದು ಇಟ್ಕೊಂಡಿರೋದು
ಎಲ್ಲ ಹೈಬ್ರಿಡ್ ತಳಿ.
ಊಟ ಇರೋದು.
ಅದು ರೇಟ್ ಆಗಿರೋದಾ?
ಹ್ಞೂ ಅಣ್ಣ, ಇರುತ್ತೆ
ಹಾಂ, ರಾತ್ರಿ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ರಾತ್ರಿ.
ಹಾಂ, ಹಂಗೆ ಇಲ್ಲ, ಹಂಗೆ ಇರೋಣ ಒಂದು ನಿಮಿಷ.
MNC ಮಾಡಿಸಿದೀವಿ, ಈಗ ಎಕ್ಸ್ರೇಗೆ ಹೇಳವ್ರೆ, ಹೋಗ್ಬೇಕು ಈಗ.
ಅಲ್ಲಿಂದ
ಹಂಗೆಯಾ ಬತ್ತಾ ಬತ್ತಾ.
ಆಗ್ಬಿಟ್ಟು.
ಕಸ್ಬಾ ಹೋಬಳಿ ಬಲ್ಮದಿಲಿ ಗ್ರಾಮದ ಸರ್ವೆ ನಂಬರ್ 5. ಈ 5 ಸರ್ವೆ ನಂಬರ್ಲಿ ಗಂಗಣ್ಣ ಅನ್ನೋ ನಮ್ಮ ಪರಿಶಿಷ್ಟ ಜಾತಿಯ ಛಲವಾದಿ
ಜಾಸ್ತಿ ಬರೋದು ನೋಡೋಣ.
ಜನಾಂಗದವರಿಗೆ 30 ಕುಂಟೆ ಜಮೀನು ಮಂಜೂರಾಗಿತ್ತು. ಮಂಜೂರಾಗಿ ಖಾತೆ ಆಗಿರಲಿಲ್ಲ. ಆದರೆ ಇವರು ಅವತ್ತಿನಿಂದ ಇವತ್ತಿನವರೆಗೂ ಅನುಭವದಲ್ಲಿದ್ದಾರೆ. ಖಾತೆ ತಾಂತ್ರಿಕ ಕಾರಣದಿಂದ ಆಗಿಲ್ಲ ಇವ್ರಿಗೆ. ಆದರೆ ಅವತ್ತಿಂದ ಇವತ್ತಿನವರೆಗೂ ಅನುಭವದಲ್ಲಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ದುರುಪಯೋಗ ಪಡಿಸ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ 5ರವರೇ ಅವರು. ಆದರೆ ಅವರು ದುರಸ್ತಾಗಿದೆ ಸರ್ವೆ ನಂಬರ್ 43 ಅಂತ ಪಕ್ಕದಲ್ಲಿದೆ ಆ ಜಮೀನು. ಅವರು ಲಿಂಗಾಯತ ಜನಾಂಗದವರು, ಮಲ್ಲೇಶಯ್ಯನ ಮನೆಯವರು. ಅವರ ಮಕ್ಕಳುಗಳಾದ ಮಲ್ಲಿಕಾರ್ಜುನು, ಬಸವರಾಜು ಮತ್ತು ಚಂದ್ರಶೇಖರ್ ಮತ್ತು ಅವರ ಹೆಂಗಸರುಗಳು ಎಲ್ಲ ಸೇರಿಕೊಂಡು ನಿನ್ನೆ ರಾತ್ರಿ ಅವೇಳೆಯಲ್ಲಿ ಸುಮಾರು 7:30 8 ಗಂಟೆ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಬಂದು ಇವರ ಸ್ವಾಧೀನದಲ್ಲಿರ್ತಕ್ಕಂಥ ಗಂಗಣ್ಣನವರ ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನಲ್ಲಿ ಏಕಾಏಕಿ ತಂತಿ ಕಂಬ ನೆಡೋದಕ್ಕೆ ಬಂದಿದ್ದಾರೆ. ತಂತಿ ಕಂಬ ನೆಟ್ಟು ಅದನ್ನ ಸ್ವಾಧೀನ ಪಡಿಸ್ಕೊಳಕ್ಕೆ ಅಕ್ರಮವಾಗಿ ಸ್ವಾಧೀನ ಪಡಿಸೋಕೆ ಬಂದಿದ್ದಾರೆ. ಆವಾಗ ಇಲ್ಲೇ ಪಕ್ಕದಲ್ಲಿ ಇವ್ರ ಮನೆ ಇದೆ. ಕತ್ಲೆ ಹೊತ್ತಿನಲ್ಲಿ ಬ್ಯಾಟ್ರಿ ಬೆಳಕನ್ನೆಲ್ಲ ಕಂಡು ಇದೇನು ಈ ರೀತಿ ಬ್ಯಾಟ್ರಿ ಬೆಳಕು ನಮ್ಮ ಜಮೀನಲ್ಲಿ ಬರ್ತಾ ಇದೆಯಲ್ಲ ಅಂತ ಅವಾಗ ಗಂಗಣ್ಣ ಮತ್ತು ಅವರ ಹೆಂಗಸರು ಶಿವಮ್ಮರು ಮತ್ತು ಇನ್ನೊಬ್ಬರು ಮಗಳು ಯೋಗಮಣಿ ಅನ್ನೋರು ಮೊದಲು ಬಂದಿದ್ದಾರೆ. ಬಂದು ನೋಡಿದಾಗ ಇಲ್ಲಿ ಮಲ್ಲೇಶಯ್ಯನ ಮಕ್ಕಳಾದ ಚಂದ್ರಶೇಖರು, ಮಲ್ಲಿಕಾರ್ಜುನು ಮತ್ತು ಬಸವರಾಜು, ಅವ್ರ ಹೆಂಡತಿ ಮತ್ತು ಅವ್ರ ತಾಯಿ, ಇನ್ನು ಇತರೆಯರು ಒಂದು ಆ 3 ಜನ ರೌಡಿಗಳಂತೆ ಹೊರಗಡೆಯವರು, ಇಷ್ಟು ಜನ ಸೇರ್ಕೊಂಡ್ಬಿಟ್ಟು ಇಲ್ಲಿ ಅಕ್ರಮವಾಗಿ ಇವ್ರ ಜಮೀನು ಪ್ರವೇಶ ಮಾಡಿ ಇವ್ರು ಹಾಕಿರ್ತಕ್ಕಂಥ ಬೆಳೆನೆಲ್ಲ ನಾಶ ಮಾಡಿ ಅಕ್ರಮವಾಗಿ ತಂತಿ ಕಂಬನ ನೆಡೋದು ಪ್ರಯತ್ನ ಮಾಡಿದ್ದಾರೆ. ಅಷ್ಟೊತ್ತಿಗೆ ಬಂದು ಇವ್ರು ತಡೆದಿದ್ದಾರೆ. ಇವ್ರು ತಡೆಯಕ್ಕೆ ಹೋದಾಗ ಅವರೆಲ್ಲ ಸೇರ್ಕೊಂಡು ಗಂಗಣ್ಣ ಅನ್ನೋರನ್ನ ಚೆನ್ನಾಗಿ ಹೊಡೆದ್ಬಿಟ್ಟವ್ರೆ. ಕಾಲಲ್ಲಿ ಹಾಕೊಂಡು ತುಳಿದವ್ರೆ, ಹೊಡೆದವ್ರೆ. ಆ ಕಾಲು ನೋಡಿ ಅವ್ರಿಗೆ ಅದು ಫ್ರ್ಯಾಕ್ಚರ್ ಆಗಿದೆ. ಹಿಂಗೆಲ್ಲ ಮಾಡಿ ಇವ್ರು ಅವಾಗ ಕೂಗಾಗಿದ್ದಾರೆ. ಅಕ್ಕಪಕ್ಕದವರೆಲ್ಲ ಓಡ್ ಬರೋ ಅಷ್ಟೊತ್ತಿಗೆ ಓಡೋಗ್ಬಿಟ್ಟಿದ್ದಾರೆ ಅವರು. ಯಾವಾಗ ಆ ಗ್ರಾಮ ಪಕ್ಕದಲ್ಲೇ ಇತ್ತೋ ಇವ್ರ ಕೂಗಾಟ ನೋಡಿ ಅಕ್ಕಪಕ್ಕದ ಜನಗಳೆಲ್ಲ ಬರೋ ಅಷ್ಟೊತ್ತಿಗೆ ಎಲ್ಲ ಓಡೋಗ್ಬಿಟ್ಟವ್ರೆ. ಸುಮಾರು 10-12 ಜನ ಎದ್ರಕೊಂಡು ಓಡೋಗ್ಬಿಟ್ಟಿದ್ದಾರೆ. ಅಕಸ್ಮಾತ್ ಆ ಜನಗಳು ಬರ್ದೇ ಇವ್ರು ಕೂಗದೆ ಇದ್ದಿದ್ರೆ ನಿನ್ನೆ ಸಾಮಾನ್ಯ ಇವ್ರು ಯಾರನ್ನಾರು ಏನಾರು ಒಂದು ಗತಿ ಮಾಡಿಬಿಡೋರು ಅವರು. ಈ ಒಂದು ದೌರ್ಜನ್ಯ ಮಿತಿ ಮೀರ್ತಾ ಇದೆ. ಈ ವಿಚಾರವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ರಾತ್ರಿನೇ ಕೊಟ್ಟಿದ್ದೀವಿ. ಇವರು ಈ ವ್ಯಕ್ತಿಗಳ ಮೇಲೆ, ಇವರು ಮುಖ್ಯವಾಗಿ ದಲಿತರು, ಆದಿ ಜನಾಂಗ, ಆದಿ ದ್ರಾವಿಡ ಜನಾಂಗಕ್ಕೆ ಸೇರಿದವರು, ಅವರು ಲಿಂಗಾಯತ ಜನಾಂಗದವರು, ಪ್ರಬಲವಾಗಿ ವರ್ಗದವರು, ಮೇಲ್ವರ್ಗದವರು, ರಾಜಕೀಯವಾಗಿ ಪ್ರಬಲವಾಗಿ ಉನ್ನತ ಸ್ಥಾನದಲ್ಲಿರೋರು. ಇವ್ರಿಗೆ ಇಲ್ಲಿ ಉಳುಗಾಲ ಇರಲ್ಲ. ಈ ಒಂದು ಜಮೀನು ಪಕ್ಕನ ಆಕ್ರಮಿಸ್ಕೊಬೇಕು, ಜೊತೆಗೆ ಒತ್ತುವರಿ ಮಾಡ್ಕೊಬೇಕು ಅನ್ನೋ ಒಂದು ದುರುದ್ದೇಶದಿಂದ ಈ ರೀತಿ ಕೆಲಸ ಮಾಡಿದ್ದಾರೆ ಮಲ್ಲೇಶಯ್ಯನ ಮಕ್ಕಳುಗಳು ಮತ್ತು ಅವರ ಮನೆಯವರು. ಹಾಗಾಗಿ ಪೊಲೀಸರು ತಕ್ಷಣ ಇದನ್ನು FIR ಮಾಡಬೇಕು. ಯಾವುದೇ ರೀತಿಯಾದ ಕಾಲ ವಿಳಂಬ ಮಾಡದೇ ತಕ್ಷಣ FIR ಮಾಡಿ ಈ ಬಡಜೀವಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಜೊತೆಗೆ ಆ ದೌರ್ಜನ್ಯ ಮಾಡಿರೋ ವಿರುದ್ಧ ಕ್ರಮ ತಗೊಂಡು ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದ್ರು ಪೊಲೀಸರು ಈ ತಕ್ಷಣದಲ್ಲಿ FIR ಮಾಡಲಿಲ್ಲ ಅಂದರೆ ತಕ್ಷಣದಲ್ಲಿ ಠಾಣೆ ಮುಂದ್ಗಡೆ ನಮ್ಮ ಜಿಲ್ಲಾ ಛಲವಾದಿ ಒಂದು ಸಂಘದ ಮುಖಾಂತರ, ಪ್ರಗತಿಪರ ಒಂದು ದಲಿತ ಸಂಘಟನೆಗಳ ಮುಖಾಂತರ ನಾವು ಅಹೋರಾತ್ರಿ ಧರಣಿ ಮಾಡಬೇಕಾಗತ್ತೆ. ಯಾಕೆಂದರೆ ತಾಲೂಕಿನಲ್ಲಿ ಹಲವಾರು ದಲಿತ ದೌರ್ಜನ್ಯ ಪ್ರಕರಣಗಳು ನಡೀತಲೇ ಇದ್ದಾವೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗೈತೆ. ಪೊಲೀಸರಂತೂ ಇಂಥ ವಿಚಾರದಲ್ಲಿ ಯಾರನ್ನೂ ಕೇಳ್ತಾನೆ ಇಲ್ಲ. ಇದೊಂದು ನಮಗೆ ಭಾಳ ನೋವಾಗಿರ್ತಕ್ಕಂಥ ಒಂದು ವಿಚಾರ ಆಗಿರೋದ್ರಿಂದ ದಲಿತರಿಗೆ ಇಲ್ಲಿ ರಕ್ಷಣೆ ಇಲ್ಲ. ಮುಖ್ಯವಾಗಿ ಮೇಲ್ವರ್ಗದಿಂದ ದಲಿತರಿಗೆ ರಕ್ಷಣೆ ಇಲ್ಲ. ದಯಮಾಡಿ ಈ ವಿಚಾರದಲ್ಲಿ ತತ್ಕ್ಷಣದಲ್ಲೇ ಪೊಲೀಸರು FIR ಮಾಡಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ತೀನಿ.
ಸರ್, ಕಂಪ್ಲೇಂಟ್ ಆಗಿದೆ ಅಂತಂದ್ರೆ ಅದು ಏನಾದ್ರು ಏಟ್ ಆಗಿದೆ ಅಂತಂದ್ರೆ MLC ಆಗಿದೆ ಸರ್.
MLC ಆಗಿದೆ. ನೈಟು MLC ಮಾಡಿಸಿದ್ವಿ. ನೈಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ MLC ಮಾಡಿಸಿದ್ವಿ.
ಇದನ್ನು ಕೊಟ್ಟಿದ್ದಾರೆ ನಮಗೆ.
ಅದೇ ಸ್ಲಿಪ್ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ ಪಕ್ಕದಲ್ಲೇ ಇರತಕ್ಕಂಥ ಊರು ಮತ್ತು ಜನ ಎಲ್ಲ ಇದ್ರೂ ಕೂಡ ಈ ರೀತಿ ದೌರ್ಜನ್ಯ ಮಾಡವ್ರೆ ಅಂದರೆ ಇನ್ನು ಯಾವ ರೀತಿ ಇರ್ಬೋದು? ಅವರು ಹಣಬಲ ಉಳ್ಳವರು, ರಾಜಕೀಯ ಬಲ ಉಳ್ಳವರು, ಪ್ರಭಾವಿಗಳು. ಇಲ್ಲಿ ದಲಿತರಿಗೆ ನ್ಯಾಯ ರಕ್ಷಣೆ ಇಲ್ದಂಗಾಗಿದೆ. ದಯಮಾಡಿ ಪೊಲೀಸರು ತತ್ಕ್ಷಣದಲ್ಲಿ FIR ಮಾಡಬೇಕು ಅಂತ ಈ ಮೂಲಕ ನಾನು ಆಗ್ರಹಪೂರ್ವಕವಾಗಿ ಕೇಳ್ಕೊಂತ ಇದ್ದೀನಿ.
ಇದು ಮುಂಜೂರಿ ಜಾಗನ ಇದು?
ಇದು ಮಂಜೂರಿ ಜಮೀನು.
ಯಾರ ಹೆಸ್ರಿಗಾಗಿರೋದು ಇದು?
ಗಂಗಣ್ಣ.
MLC.